ಈಗ ನಮ್ಮ ಈಗ ಲೋಕಸಭೆ ಎಲೆಕ್ಷನ್ ನಡೀತಾ ಇದೆ. ಅದರಲ್ಲಿ ನಮ್ಮ ಡಿ ಕೆ ಸುರೇಶ್ ಅವರು 4ನೇ ಬಾರಿ ಪಾದಾರ್ಪಣೆ ಮಾಡ್ತಾಯಿದ್ದಾರೆ. ಏಂತಕ್ಕೆ ಅವ್ರಿಗೆ ನಾವು ಓಟ್ ಹಾಕಬೇಕು ಅಂತ ಹೇಳಿದ್ರೆ, ನಮ್ಮ ಡಿ ಕೆ ಸುರೇಶ್ ಅವರು ಸತತವಾಗಿ ಕೆಲಸ ಮಾಡುವಂಥ, ಅಂದರೆ ಪಂಚಾಯತಿ ಲೆವೆಲಿಂದ ಹಿಡ್ದು ಒಬ್ಬ ಗ್ರಾಮ ಪಂಚಾಯತಿಯಿಂದ ಹಿಡ್ದು ZPಯಿಂದ ಹಿಡ್ದು ಪ್ರತಿಯೊಬ್ಬರು ಸಾಮಾನ್ಯ ಜನಕ್ಕೆ ಕೈಗೆ ಸಿಗುವಂಥ ವ್ಯಕ್ತಿ ಅಂದರೆ ಅದು ನಮ್ಮ ಡಿ ಕೆ ಸುರೇಶ್ ಅಣ್ಣವರೊಬ್ಬರೇ ಮಾತ್ರ. ಅದರಲ್ಲಿ ರಾತ್ರಿ 2 ಗಂಟೆವರೆಗೂ ಯಾರಾದರೂ ಕಾರ್ಯಕರ್ತರಾಗಿದ್ದು, ಯಾರಾದರೂ ಆಗಿರ್ಬೋದು, ಯಾರಾದರೂ ಒಬ್ಬ ಮಂತ್ರಿ ಆಗಿರ್ಬೋದು, ಈಗಿನ 542 45 ಜನ MPಗಳೆಲ್ಲ ಆಗಿರ್ಬೋದು, 242 MLAಗಳೆಲ್ಲ ಆಗಿರ್ಬೋದು, ಯಾರಾದರೂ ರಾತ್ರಿ 2 ಗಂಟೆವರೆಗೂ ಕಾಯೋದು, ಜನಗಳಿಗೆ ಸಂಪರ್ಕದಲ್ಲಿ ಸಿಗ್ತಾರೆ ಅಂದರೆ ಅದು ನಮ್ಮ ಏಕೈಕ ವ್ಯಕ್ತಿ ಡಿ ಕೆ ಸುರೇಶ್ ಅವರು ಮಾತ್ರ, ಇನ್ಯಾರೂ ಸಿಗಲ್ಲ. ಆಮೇಲೆ ರಾತ್ರಿ 2 ಗಂಟೆ ಆದ್ರೂ ಕೂತ್ಕೊಂಡಿರ್ತಾರೆ, ಯಾರಿದ್ದಾರೆ ನೋಡ್ತಾರೆ, ಕೊನೆಗೆ ಯಾರು ಇಲ್ಲ ಅಂದ್ರೂ ಅವರು ಹೋಗಿ ಮನೆಗೆ ಊಟ ಮಾಡ್ತಾರೆ. ಅಲ್ಲಿವರೆಗೂ ಊಟ ಮಾಡಲ್ಲ, ಅವರು ಅಲ್ಲಿವರೆಗೂ ಜನಸಂಪರ್ಕದಲ್ಲಿ ಇರ್ತಾರೆ, ಜನಗಳ ಭಾವನೆಗಳಿಗೆ ಏನು ಸ್ಪಂದಿಸ್ತಾ ಇರ್ತಾರೆ. ಪ್ರತಿಯೊಂದು ಹಳ್ಳಿಲೂ ಈಗ ಏನು ಅವ್ರು ಹೇಳ್ತಾ ಇರ್ತಾರೆ, ಬಂಡೆ ಹೃದಯ ಇಲ್ಲ ಅಂತ, ಆ ಮನುಷ್ಯನಿಗೂ ಹೃದಯ ಇದೆ, ಅವರು ಮನುಷ್ಯನೇ. ಯಾಕಂದ್ರೆ ಪ್ರತಿ ಜಾಗದಲ್ಲೂ ಎಲ್ಲರೂ ಆಗಲಿ ಬೆಳಗ್ಗೆ 8 ಗಂಟೆಗೆ ಗಾಡಿ ಹತ್ತಿದ್ರೆ 135 ಕಿಲೋಮೀಟ್ರ್ ಬರುತ್ತೆ. ಆ 131 ಕಿಲೋಮೀಟ್ರಲ್ಲಿ 100 ಕಿಲೋಮೀಟ್ರ್, 131, 300 ಕಿಲೋಮೀಟ್ರ್ ಓಡಾಡೋಂಥ ವ್ಯಕ್ತಿ ಅಂದರೆ ನಮ್ಮ ಡಿ ಕೆ ಸುರೇಶ್ ಅಣ್ಣವರೊಬ್ಬರೇ ಮಾತ್ರ. ಪ್ರತಿಯೊಬ್ಬರು ಸ್ಪಂದಿಸ್ತಾರೆ, ಎಲ್ಲಾದರೂ ಹೋಗಿ ಯಾರಾದರೂ ಕರೀಲಿ, ಯಾವುದೇ ಚಿಕ್ಕ ಸಣ್ಣ ಫಂಕ್ಷನ್ಗಾಗಲಿ ಕರೀಲಿ, ಎಲ್ಲಾಗಲಿ ಹೋಗಿ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಆಮೇಲೆ ಪ್ರತಿಯೊಂದು, ಆಮೇಲೆ ಮೊನ್ನೆ ನಮ್ಮ ಒಂದು ಅಪಾರ್ಟ್ಮೆಂಟ್, ಪ್ರಿಸ್ಟೇಜ್ ಅಪಾರ್ಟ್ಮೆಂಟಲ್ಲಿ ನೀರಿನ ಸಮಸ್ಯೆ ಆಯಿತು. ನಾವೆಲ್ಲರೂ ಅಲ್ಲಿ ನಮ್ಮ ಸುರೇಶ್ ಅಣ್ಣವ್ರಿಗೆ ನೀರಿನ ಸಮಸ್ಯೆ ಅಂತ ಹೋಗಿ ಕೇಳಿದಾಗ ನಮ್ಮ ಸುರೇಶ್ ಅಣ್ಣವ್ರು ಒಂದೇ ಮಾತು ಹೇಳಿದ್ದು, ಏನು ಪ್ರಾಬ್ಲಮ್ ಆಗಿದೆ ಸರ್? ನೀರಿನ ಸಮಸ್ಯೆ ಇದೆ, ಕುಡಿಯೋದಕ್ಕೆ ಸಮಸ್ಯೆ ಇದೆ, ಕೈ ತೊಳೆಯೋದಕ್ಕೂ ಸಮಸ್ಯೆ ಇದೆ ಅಂದಾಗ ಇಮಿಡಿಯೇಟಾಗಿ ಆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆಲ್ಲ ಕರೆಸ್ಬಿಟ್ಟು ಇಮಿಡಿಯೇಟಾಗಿ ನಾವಲ್ಲಿ ಸುರೇಶ್ ಅಣ್ಣವ್ರ ಹತ್ರ ಮಾತಾಡಿಕೊಂಡು ಅಲ್ಲಿ ಮನೆಯಿಂದ ಆಚೆ ಗೇಟ್ ಆಚೆ ಬರ್ತಾ ಇದ್ದಂಗೆ ನಮಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಫೋನ್ ಮಾಡಿದ್ರು, ಸರ್ ಇಲ್ಲಿ ಬಂದಿದ್ದೀನಿ, ಪ್ರಿಸ್ಟೇಜ್ ಫಾಲ್ಕನ್ ಸಿಟಿ ಹತ್ರ ಬಂದಿದ್ದೀನಿ, ಏನು ಸಮಸ್ಯೆ ಅಂದರು, ನೀರು ಬಿಡ್ತಾ ಇದ್ದೀವಿ ಸರ್, ಸಾಹೇಬ್ರು ಹೇಳಿದ್ರು ಅಂತ ಹೇಳಿದ್ರು. ಅಂದರೆ ಅಷ್ಟು ಫಾಸ್ಟಾಗಿ ಕೆಲಸ ಮಾಡಿದ್ರು. ನೆಕ್ಸ್ಟ್ ಡೇ ಬಂದ್ಬಿಟ್ಟು ನಮ್ಮ ಜಾಯಿಂಟ್ ಕಮಿಷನರ್ ಬಂದರು, ಅವರು ಬಂದ್ಬಿಟ್ಟು ಏನು ಸ್ಪಂದಿಸ್ತಾ ಇದ್ರು, ಏನು ಸಮಸ್ಯೆ ಅಂತ ಕೇಳಿದ್ರು. ಅವ್ರಿಗೂ ಎಲ್ಲ ಸಮಸ್ಯೆಗಳು ಹೇಳಿದಾಗ ಅವರು ನಮ್ಮನ್ನು ಸ್ಪಂದಿಸಿದ್ರು. ಆಮೇಲೆ ಪ್ರತಿಯೊಂದೂ ನೀರಿನ ಸಮಸ್ಯೆ ಇರೋ ಅವ್ರು ಹೇಳಿದ್ದಾರೆ, ಇಲ್ಲಿ ಟ್ಯಾಂಕರು ಪ್ರತಿದಿನ 200 ಟ್ಯಾಂಕರ್ ಬರುತ್ತೆ, ಆ ನೀರನ್ನು ಟ್ಯಾಂಕರ್ ಬರಬಾರ್ದು ಅಂತ ಹೇಳಿದ್ರೆ ನಾನು ಕೆಲಸ ಮಾಡಿಕೊಡ್ತೀನಿ ನಿಮಗೆ, ನಿಮ್ದು ಏನೇನು ಸಮಸ್ಯೆ ಇದೆ ಪ್ರತಿಯೊಂದು ಸಮಸ್ಯೆ ಆಲಿಸ್ತವ್ರೆ. ಆಮೇಲೆ ನಮ್ಮ ಇದು Kanakapura ರೋಡು ಸಾರಕ್ಕಿ ಸಿಗ್ನಲ್ ಆಗಿರ್ಬೋದು, ಕೋಣನಕುಂಟೆ ಸಿಗ್ನಲ್ ಆಗಿರ್ಬೋದು, ಗುಬ್ಲಾಳ ಸಿಗ್ನಲ್ ಆಗಿರ್ಬೋದು, ಜನಸಂಪರ್ಕ ಜಾಸ್ತಿ ಇದೆ. ದಿನ ನನ್ನ ಮುಂದೆ 3 ಲಕ್ಷ ದಿನ 10 ಲಕ್ಷ ಜನ ಓಡಾಡ್ತಾ ಇರ್ತಾರೆ ಪ್ರತಿ ಈ ಜಾಗದಲ್ಲಿ. ರೋಡ್ ಇಕ್ಕಟ್ಟು, ಅದನ್ನು ವೈಂಡಿಂಗ್ ಮಾಡಬೇಕು ಅಂದಾಗ ಅದಕ್ಕೆ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ. ಪ್ರತಿಯೊಂದು ಅಂಡರ್ ಪಾಸ್ ಆಗಿರ್ಬೋದು, ಈ ಕಡೆ ನೀರಿನ ಸಮಸ್ಯೆ ಪ್ರತಿಯೊಂದು ಹಳ್ಳಿಲೂ ಪ್ರತಿಯೊಂದು. ಈಗ ಈ ಸತಿ ಅವ್ರಿಗೆ ನಿಜವಾಗ್ಲೂ ನಾವೆಲ್ಲರೂ ಸೇರಿ ಒಟ್ಟಿಗೆ ಈ ಬಹುಮತದಿಂದ ಅವ್ರಿಗೆ ಗೆಲ್ಲಿಸ್ಬೇಕು ಅನ್ನೋದೇ ನಮ್ಮ ಆಸೆ. ಯುವಕರಾಗಿರ್ಬೋದು, ಹಿರಿಕರಾಗಿರ್ಬೋದು, ಎಲ್ಲರಿಗೂ ಅವ್ರು ಇಷ್ಟಪಡ್ತಾ ಇರ್ತಾರೆ. ಪ್ರತಿಯೊಬ್ಬರಿಗೂ ಸ್ಪಂದಿಸ್ತಾರೆ, ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ಸ್ಪಂದಿಸಲ್ಲ ಅಂತ ಯಾರು ಹೇಳ್ದಲ್ಲ, ಎಲ್ಲರೂ ಸ್ಪಂದಿಸ್ತಾ ಇರ್ತಾರೆ. ರಾತ್ರಿ ಹಗಲು ದುಡಿಯುವಂಥ ವ್ಯಕ್ತಿ ಅಂದರೆ, ಏಕೈಕ ವ್ಯಕ್ತಿ ಅಂದರೆ ಅದು ಡಿ ಕೆ ಸುರೇಶ್ ಅವರೊಬ್ಬರೇ ಮಾತ್ರ. ಇನ್ಯಾರು ಆ ಥರ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬರಿಗೂ ಸ್ಪಂದಿಸ್ತಾ ಕೆಲಸ ಮಾಡಿಕೊಡ್ತಾ ಇದ್ದಾರೆ. ಆಮೇಲೆ ಈಗ ನಮ್ಮ BJP ಸರ್ಕಾರ ಕೇಳ್ತಾನೆ ಇದ್ರು, ಮೋದಿಯವರಾಗಿರ್ಬೋದು, ಯಾರೇ ಆಗಿರ್ಬೋದು, 70 ವರ್ಷದಿಂದ ಏನೂ ಮಾಡಿಲ್ಲ ಅಂತ. ನಾವು ಪೆಟ್ರೋಲ್ ತೊಗೊಳ್ಳಿ, 35 ರೂಪಾಯಿಗೆ 40 ರೂಪಾಯಿಗೆ 70 ವರ್ಷದಿಂದ 40 ರೂಪಾಯಿಗೆ ತಂದಿದ್ದೀವಿ. ಇವ್ರು 10 ವರ್ಷಕ್ಕೆ 105 ರೂಪಾಯಿಗೆ ಹೋಗಿದ್ದಾರೆ. ಡೀಸೆಲ್ ತೊಗೊಳ್ಳಿ, 17 ರೂಪಾಯಿ, 27 ರೂಪಾಯಿ ಇದ್ದಿದ್ದು, 47 ರೂಪಾಯಿ ಇದ್ದಿದ್ದು ನಾವು ತೊಗೊಂಡೋಗ್ಬಿಟ್ಟು 87 ರೂಪಾಯಿಗೆ ನಾವು 70 ವರ್ಷಕ್ಕೆ 37 ರೂಪಾಯಿ ತಂದರೆ ಇವ್ರು 10 ವರ್ಷಕ್ಕೆ 87 ರೂಪಾಯಿ ತೊಗೊಂಡು 82 ರೂಪಾಯಿ ತೊಗೊಂಡೋಗಿದ್ದಾರೆ. ಗ್ಯಾಸ್ ಬೆಲೆ ತೊಗೊಳ್ರಿ, ನಾವು 70 ವರ್ಷದಿಂದ 450 ರೂಪಾಯಿಗೆ ತರೋ, 70 ವರ್ಷದಿಂದ 470 ತಂದು ಇವ್ರು 10 ವರ್ಷಕ್ಕೆ 1050 ರೂಪಾಯಿಗೆ ಹೋಗಿದ್ದಾರೆ. ಇದೇ ರೀತಿ ಎಲ್ಲರಲ್ಲೂ ಸ್ಮಾರ್ಟ್ ಸಿಟಿ ಅಂತ ಹೇಳಿದ್ರು, 15 ಎಲ್ಲಿ 100 ಸ್ಮಾರ್ಟ್ ಸಿಟಿ ಅಂತ ಹೇಳಿದ್ರು, ಎಲ್ಲಿದೆ ಸ್ಮಾರ್ಟ್ ಸಿಟಿ ತೋರಿಸಿ. ಈಗ ನಾವು ಪ್ರೆಸ್ಟೀಜಿಂದ ಹೋಗಿ ಕೇಳಿದ್ವಿ ನೀರಿನ ಸಮಸ್ಯೆ, ಬರೀ ಒಂದು ವಾರದಲ್ಲಿ ನೀರಿನ ಸಮಸ್ಯೆ ಸಾಲ್ವ್ ಆಯಿತು. ಅದೇ ರೀತಿ ಯಾವುದೇ ಈಗ ಇದೇ ಪ್ರೆಸ್ಟೀಜ್ ಅಂತಲೇ ಇಲ್ಲ, ಪ್ರತಿಯೊಂದು ಅಪಾರ್ಟ್ಮೆಂಟ್ಗಳಿಗೆ ಹೋಗ್ಬಿಟ್ಟು ಪ್ರತಿಯೊಬ್ಬರಿಗೂ ಸ್ಪಂದಿಸ್ತವ್ರೆ. ಪ್ರತಿಯೊಬ್ಬರೂ ನಾವು ಯಾವ ಥರ ಹೋಗಿ ಸ್ಪಂದಿಸ್ತೀವಿ ಅಂತ ನಮ್ಮಿಂದ ನೋಡಿ ಪ್ರತಿಯೊಬ್ಬರು ಅಪಾರ್ಟ್ಮೆಂಟವರು ಹೋಗ್ಬಿಟ್ಟು ಕೇಳ್ತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಸ್ಪಂದಿಸ್ತಾ ಇದ್ದಾರೆ. ಆ ರೀತಿ ಸ್ಪಂದಿಸುವಂಥ ವ್ಯಕ್ತಿ ಅಂದರೆ ನಮ್ಮ ಡಿ ಕೆ ಸುರೇಶ್ ಒಬ್ಬರೇ. ಇಲ್ಲಿ ಏನೇ ಸಮಸ್ಯೆ ಆಗಿರ್ಬೋದು ಕೇಳಿದ ತಕ್ಷಣ ಒಂದು ವಾರದಲ್ಲೇ ನಮಗೆ ಬಂದು ಇಲ್ಲಿ ಸಾಲ್ವ್ ಮಾಡಿದ್ದಾರೆ. ಅದಕ್ಕೆ ನಾವು ಅವ್ರಿಗೆ ಚಿರಋಣಿಯಾಗಿರಬೇಕು. ಆಮೇಲೆ ಇಲ್ಲಿ ಪ್ರತಿ ಏನು ಕಾರ್ಯಕರ್ತರು ಅವರು ಇವರು ಯಾರು ಅಂತಲ್ಲ, ಯಾರೇ ಹೋಗಿರಲಿ, BJP ಕಾರ್ಯಕರ್ತ ಇರಲಿ, JDS ಕಾರ್ಯಕರ್ತ ಇರಲಿ, ಕಾಂಗ್ರೆಸ್ ಕಾರ್ಯಕರ್ತ ಯಾರೇ ಹೋದರೂ ಸ್ಪಂದಿಸುವಂಥ ಏಕೈಕ ವ್ಯಕ್ತಿ ಅಂದರೆ ಅದು ಡಿ ಕೆ ಸುರೇಶ್ ಅವರು. ಬೇರೆಯವರೆಲ್ಲ ಏನಂದರೆ ಓ BJP ಅವರ ಕಾಂಗ್ರೆಸ್ ಅವರು ಅಂತ ಕೇಳ್ತಾರೆ. ಇಲ್ಲ, ದಯವಿಟ್ಟು ಆ ಥರ ಇಲ್ಲ. ಅವರು ಪ್ರತಿಯೊಬ್ಬರು ಸ್ಪಂದಿಸುವಂಥ ವ್ಯಕ್ತಿ ಅಂದರೆ ಡಿ ಕೆ ಸುರೇಶ್ ಅವರು. ಈಗ ನಾವು ಮಗು ಅಳದ್ಬೇಕಾದ್ರೆ ತಾಯಿ ಹಾಲು ಕೊಡ್ತಾರೆ, ಅದೇ ರೀತಿ ನಾವು ಇಲ್ಲಿ ಸಮಸ್ಯೆ ಇದ್ದಾಗ ಹೋಗಿ ಕೇಳಿದಾಗ ಅವರು ನಮ್ಮನ್ನು ಆಲೈಸಿದ್ದು ಅವರೊಬ್ಬರೇ, ಇನ್ಯಾರು ಮಾಡಿಲ್ಲ ನಮಗೆ. ಎಲ್ಲ ನಾಯಕರು ಇದ್ದಾರೆ, ಯಾರೂ ನಮಗೆ ಸ್ಪಂದಿಸಿಲ್ಲ, ಯಾರೂ ಬಂದಿಲ್ಲ. ಇಲ್ಲಿಗೊಬ್ಬರೇ ಬಂದಿದ್ದು, ಅವರೊಬ್ಬರೇ ಸ್ಪಂದಿಸಿ ಕೆಲಸ ಮಾಡುವಂಥ ವ್ಯಕ್ತಿ ನಮಗೆ. ಈಗ ನಮ್ಮ ಪ್ರಿಸ್ಟೇಜ್ ಡೇ ತಗೊಳ್ಳಿ, ಎಲ್ಲ ಬಿಸ್ನೆಸ್ ಮ್ಯಾನ್ಗಳು, ಹಿರೀಕರು, ದೊಡ್ಡವ್ರದ್ದು ಎಲ್ಲ ದೊಡ್ಡ ದೊಡ್ಡವರು ಅಂದಿದ್ದಾರೆ. ಇಲ್ಲಿ ನಮಗೆ ಓಟ್ ಬರಲ್ಲ ಅನ್ನೋ ಒಂದು ಅವ್ರಿಗೆ ಮನೋಭಾವ ಇದೆ. ಆದ್ದರಿಂದ ನಾವು ಹೇಳ್ತಾ ಇದ್ದೀವಿ, ಈ ಬಾರಿ ಯಾವುದೇ ಕಾರಣಕ್ಕೂ ಇಲ್ಲಿ ಈ ಕಳೆದ ಬಾರಿ ಏನಿತ್ತು ಅದಕ್ಕಿಂತ 10 ಪಟ್ಟು ಓಟ್ ಕೊಡುವಂಥ ಜವಾಬ್ದಾರಿ ನಮ್ಗಳ್ದು. ಯಾಕಂದರೆ ಹಿರಿಕರಾಗಿರ್ಬೋದು, ನಮ್ಮ ಇಲ್ಲಿರೋ ನಿವಾಸಿಗಳಾಗಿರ್ಬೋದು, ಪ್ರತಿಯೊಬ್ಬರು ಏನಾದ್ರು ಈ ಸತ ಬಂದು ನಮ್ಮ ಡಿ ಕೆ ಸುರೇಶ್ ಅವರು ನಮ್ಮನ್ನು ಸ್ಪಂದಿಸಿ ಕೆಲಸ ಮಾಡಿಕೊಟ್ಟಿದ್ದಾರೆ. ನಾವೆಲ್ಲರೂ ಸೇರಿ ಈ ಬಾರಿ ಒಟ್ಟಿಗೆ ಅವ್ರಿಗೆ ಅತಿ ಹೆಚ್ಚು ಮತಗಳು ಕೊಡಬೇಕು ಅನ್ನೋದನ್ನು ನಮ್ಮ ಪ್ರಿಸ್ಟೇಜ್ ಫಾಲ್ಕನ್ ಸಿಟಿಯವರ ಅಭಿಲಾಷೆ ಇದು.
ಎಲೆಕ್ಷನ್ಸು ನಡೀತಾ ಇದೆ ಈಗ. ಓಕೆ, ಸೊ ಈಗೇನಾಗುತ್ತೆ, ಕಾಂಗ್ರೆಸ್ ಪಾರ್ಟಿ ಇರ್ಬೋದು, BJP ಇರ್ಬೋದು, ಯಾವುದೇ ಥರ ನೋಡಿದ್ರು ಈಗಿನ ರೀತಿನಲ್ಲಿ ಚೆಕ್ ಮಾಡಿದರೆ, ಯಾಕಂದರೆ leaders are very important, okay. So the politicians ಮೊದಲಿಂದ ಬಂದಿರೋರು ಚೆಕ್ ಮಾಡಿದ್ರೆ ಈಗ ಸೊ ಕಾಂಗ್ರೆಸ್ ಪಾರ್ಟಿನಲ್ಲಿ ತುಂಬ ಸೀನಿಯರ್ಸ್ ಇದ್ದಾರೆ, BJPನಲ್ಲಿ ಈಗ ಸ್ವಲ್ಪ ಯಂಗ್ಸ್ಟರ್ಸ್ ಎಂಟರ್ ಆಗ್ತಾ ಇರ್ಬೋದು, ಓಕೆ, ಇಲ್ಲ ಅಂತಲ್ಲ. ಬಟ್ ಆದರೂ ಕಾಂಗ್ರೆಸ್ ಅಲ್ಲಿ ಮೊದಲಿಂದ ಇದ್ದವರು ತುಂಬ ಜನ ಇಂದ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಏನಾಗುತ್ತೆ, ಆ ಲೀಡರ್ಶಿಪ್ಪೇ ಒಂಥರ ಇರುತ್ತೆ. ಈಗ ಒಬ್ಬೊಬ್ರು ಏನಾಗ್ತಾರೆ, ಈಗ BJPನಲ್ಲಿ ಡಾಕ್ಟರ್ ಮಂಜುನಾಥ್ ಸರ್ ಇರ್ಬೋದು, ಓಕೆ, ಆಮೇಲೆ ಇವರು DK Suresh ಅವರು ಇರ್ಬೋದು, okay. So but DK Suresh ಅವ್ರು ಬಂದು ಏನಾಗುತ್ತೆ, ತುಂಬ ವರ್ಷದಿಂದ ಅವರು ಪೊಲಿಟಿಷಿಯನ್ಸಲ್ಲೇ ಪೊಲಿಟಿಕಲ್ ಲೀಡರ್ ಆಗಿ ತುಂಬ ಕೆಲಸಗಳನ್ನು ಮಾಡಿದ್ದಾರೆ. ಬಟ್ ಆದರೆ ಇವರು ಬಂದು ಡಾಕ್ಟರ್ ಪ್ರೊಫೆಷನಲ್ಲಿ he has done is very good job. But ಈಗ ಪೊಲಿಟಿಷಿಯನ್ ಆಗಿ ಎಂಟರ್ ಆಗ್ತಾ ಇದ್ದಾಗ ಸೊ ಸ್ವಲ್ಪ ಎಲ್ಲೋ ಒಂದು ಇದರಲ್ಲಿ ವೇರಿಯೇಷನ್ಸ್ ಇರುತ್ತೆ, ಓಕೆ, ಅವ್ರಿಗಾಗಲಿ ಇವ್ರಿಗಾಗಲಿ. But as a political leader ಆಗಿ ಇದು ನೋಡಬೇಕು ಅಂತ ನೋಡಿದಾಗ ಜನಸೇವೆ, ಜನಗಳಿಗೆ ಸ್ಪಂದಿಸ್ತಾರೆ ಅಂತಂದರೆ ಸೊ DK Suresh ಅವರು ತುಂಬ ಮುಂದೆ ಆಗಿ ಮುಂದೆ ನಿಂತು, ಇವನ್ ನಮ್ಮದು ಒಂದು ಪರ್ಟಿಕ್ಯುಲರ್ಲಿ ಕಾವೇರಿ ವಾಟರ್ ನೀರು ಪ್ರಾಬ್ಲಮ್ ಆಗಿದ್ದಾಗ ಎಸ್ಪೆಷಲಿ ಅವಾಗ ಹೋಗಿ DK Suresh ಅವ್ರಿಗೆ ಒಂದ್ಸರಿ ಕೇಳಿದ್ಕೊಂಡ್ವಿ. ನಾನು ಒನ್ ಆಫ್ the ಅಸೋಸಿಯೇಷನಲ್ಲಿದ್ದೆ, ಹಾಗೆ ಆಸ್ ಎ ರೆಸಿಡೆಂಟ್ ನಾನು ಹೋಗಿ ಕೇಳಿ ಜೊತೆಗಿದ್ವಿ ನಾವೆಲ್ಲ. ಸೊ ನಾವೆಲ್ಲ ಹೋಗಿ ಸ್ಪಂದಿಸಿದಾಗ ಸೊ ಇಮಿಡಿಯೇಟಾಗಿ ಅವರು ಬಂದು ಸ್ಪಂದಿಸಿ ನಮ್ಮನ್ನು, ಸೊ ಅಟ್ಲೀಸ್ಟ್ ಆ ಪರ್ಟಿಕ್ಯುಲರ್ ಟೈಮ್ಗೆ ಬಂದು ನಮ್ಮನ್ನು ನೀರನ್ನು ಇಮಿಡಿಯೇಟಾಗಿ ಕೊಡಿಸಿದ್ದಾರೆ. ಅದಕ್ಕೆ we are very happy for that, okay. But with respect to the doctor Manjunath ಅವ್ರು ಬಂದಾಗ, ಸಿ ಇವನ್ ಅವರು it is a very good ಪ್ರೊಫೆಷ್ನಲಲ್ಲಿ ಅವರು ಒಳ್ಳೆ ಡಾಕ್ಟರ್ ಆಗಿದ್ದಾರೆ, ಒಳ್ಳೆ ವ್ಯಕ್ತಿ ಇದ್ದಾರೆ, ಇಲ್ಲ ಅಂತಲ್ಲ. But when coming to the politician ಇದಕ್ಕೆ ಬಂದಾಗ, so still he stepping his first steps in the politicians, okay. So ದಯವಿಟ್ಟು ನಾನು ಹೇಳೋದೇನಂತಂದರೆ ಬೇಸಿಕಲಿ, ಸೊ ನೋಡಿ ಒಂದು ಒಳ್ಳೆ ವ್ಯಕ್ತಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ನೀವು ದಯವಿಟ್ಟು ಓಟನ್ನು ಹಾಕಲೇಬೇಕು. ಸಿ ಈ ಸರಿ ಯಾವತ್ತೂ ಯಾರೂ ಮಿಸ್ ಮಾಡಬಾರ್ದು. ಓಟ್ ಹಾಕೋದನ್ನ ಹಾಕೋದು ನಮ್ಮ ಜವಾಬ್ದಾರಿ, ಹಾಕಿ ಸೊ ಸಪೋರ್ಟ್ ಮಾಡಿ ಎಲ್ಲರಿಗೂ. ಅದರಲ್ಲಿ ನೀವು ನಾನೇ ಹೇಳಿದ್ದೀನಿ differentiate between the seniors as well as the people are coming in, okay. So ಅದರಲ್ಲಿ ಏನಾಗುತ್ತೆ, ಆಲ್ರೆಡಿ ಸೀನಿಯರ್ಸಲ್ಲಿ ಇದ್ದು ಅವ್ರಿಗೆ already in and out of it ಗೊತ್ತಿರತ್ತೆ. ಸೊ ನೀವು ನೋಡಿಕೊಂಡು ಯಾರಿಗೆ ಓಟ್ ಹಾಕಬೇಕು ಅನ್ನೋದನ್ನ ನೀವು ಹಾಕ್ಬೋದು.
ಈ ವರ್ಷದ MP ಎಲೆಕ್ಷನಲ್ಲಿ DK Suresh ಅವರು ಬ್ಯಾಂಗ್ಳೂರ್ ಸೌತ್ ರೂರಲಲ್ಲಿ ಕಂಟೆಸ್ಟೆಂಟ್ ಆಗಿದ್ದಾರೆ. ಸೊ ಎಲ್ಲ ಬನ್ನಿ, ಅವ್ರಿಗೆ ವೋಟ್ ಮಾಡಿ. ನಾವು ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. He's a very very strongest person and also ಅವ್ರ ಬ್ರದರ್ ಇವಾಗ DCM ಕೂಡ ಆಗಿದ್ದಾರೆ. ನಮ್ಮ ಸ್ಟೇಟಲ್ಲಿ ನಮ್ಗೆ ಯಾವ ಥರ ಡೆವಲಪ್ಮೆಂಟ್ಸ್ ಬೇಕು, ನಾವು ಏನು ಬೇಕಿದ್ರೂ ಲೈಕ್ ಈಸಿಯಾಗಿ ನಾವು ನಮ್ಮ ಏರಿಯಾಕ್ಕೆ ಎಲ್ಲ ಡೆವಲಪ್ಮೆಂಟ್ಸ್ನ ಮಾಡ್ಕೋಬೋದು ಅಂತ 100% ಕಾನ್ಫಿಡೆನ್ಸ್ ಇದೆ. ಒಂದು 10-11 ಇಯರ್ಸಿಂದ Kanakapura ರೂರಲಲ್ಲಿ ತುಂಬ ಯಾವತ್ತೂ ಆಗದೇ ಇರೋಷ್ಟು ಚೆನ್ನಾಗಿ ಡೆವಲಪ್ಮೆಂಟ್ಸ್ ಕೂಡ ಆಗಿದೆ. Hope for the best, ಇನ್ನು ಮುಂದೆನೂ ಹಾಗೆ ಆಗುತ್ತೆ. ನಾವೆಲ್ಲ ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ಬನ್ನಿ, ವೋಟ್ ಮಾಡೋಣ.
ಸುರೇಶ್ ಅವ್ರನ್ನ ವಿನ್ ಮಾಡ್ಸೋಣ.
As an MP ನೀವು Kanakapura ಇರ್ಬೋದು, ರಾಮನಗರ ಇರ್ಬೋದು, ಎಲ್ಲ ಬೆಲ್ಟಲ್ಲೂ ಒಬ್ಬ ಫಾರ್ಮರ್ಸ್ಗಾಗಲಿ, ಒಬ್ಬ ಅರ್ಬನೈಟ್ಗಾಗಲಿ ನೀವು ಹೋಗಿ ನೀವು ಎಷ್ಟು ಯಾವ ಟೈಮಲ್ಲಿ ಬೇಕೋ ನನಗೆ I wanted this work ಅಂತ ಮಾಡಿಕೊಡ್ತಾರೆ. ಸೊ what is ಒಬ್ಬ ರೆಪ್ರೆಸೆಂಟೇಟಿವ್ ಆಗಿ ಏನು ಮಾಡಬೇಕು ಅದನ್ನು is a beautifully discharging. We should appreciate his leadership. I think we need that kind of leadership in this democratic way. ಇವು ನ್ಯಾಷನಲ್ ಲೆವೆಲ್ ಒಳಗಡೆ ನಾವು ನೋಡಿದಾಗ ಈಗ ಕಪಲ್ ಆಫ್ ಇಶ್ಯೂಸ್ ಅವ್ರು ತೊಗೊಂಬಂದರು, ಒಂದು ಟ್ಯಾಕ್ಸೇಷನ್ ಇಶ್ಯೂ ತೊಗೊಬಂದರು. ಅದರಲ್ಲಿ ನನಗೆ ವೈಯಕ್ತಿಕವಾಗಿ ನಾನು ಪ್ರೊಫೆಷನಲ್ ಆಗಿ ನೋಡಿದ್ರೆ ತಪ್ಪಂತ ನನಗೆ ಅನ್ನಿಸ್ಲಿಲ್ಲ. ಒಂದೇ ಒಂದು ವರ್ಡ್ ಅವ್ರು ಹೇಳಿದ್ರು, ಸಪ್ರೇಟ್ ರಾಷ್ಟ್ರ ಆಗಬೇಕು ಅಂತ. ಬಟ್ that ಅವ್ರಿಗೆ ಕಾಂಟೆಕ್ಸ್ಟೇ ಬೇರೆ. ಬರ್ತಾ ಇರೋದ್ರಲ್ಲಿ ಬೇರೆಯವ್ರಿಗೆ ನೀವು ಟ್ಯಾಕ್ಸೇಷನ್ ಕೊಡಬಾರ್ದು ಅಂತ ಅವ್ರ ಆರ್ಗ್ಯುಮೆಂಟ್ ಅಲ್ಲ. ನನಗೆ 100 ರೂಪಾಯಿ ಬರ್ತಾ ಇದೆ, ಅಟ್ಲೀಸ್ಟು ನನಗೆ 40 ರೂಪಾಯಿ ಕೊಡಿ. ಅದರಲ್ಲಿ nothing wrong in it. In my opinion, I think it is a equitable distribution amongst us. That I appreciate that. I think, I mean, now for Karnataka we have sent around 28 MPs. Why they didn't raise that issue? They had to raise, irrespective of the party line. ಅವ್ರು ರೈಸ್ ಮಾಡಬೇಕು, ಅದನ್ನು ರೈಸ್ ಮಾಡಬೇಕು. ಸೊ ನಮ್ಮ ಶೇರ್ ನಮಗೆ ಬರಲಿ ಅಂತ ಕೇಳೋದು ತಪ್ಪಿಲ್ಲ. Not right ಅಂತ, ರೈಟ್ ಅಲ್ಲ ಅಂತ ಹೇಳಲಿಕ್ಕಾಗಲ್ಲ. ಎಷ್ಟು ರೈಟು ಅಂತಂತ ಇರೋ ಬರೋ ಫಂಡ್ಸ್ ಎಲ್ಲ ನೀವು ಬರೋದು ಅಲ್ಲಿಗೆ ಹೋದಾಗ where is the development? ನಾವು we talking about the Bangalore, where is the money to develop? At least you do that. For example, in India, we have around 8 cities that are struggling with the traffic management and that and all. Now, where is the money for Bangalore? How much money is generated from the Bangalore? ಅಷ್ಟು ದುಡ್ಡು ಬೆಂಗಳೂರಿಂದ ಬರ್ತಾ ಇದೆ. ಬೆಂಗಳೂರು ಇನ್ಫ್ರಾಸ್ಟ್ರಕ್ಚರಲ್ಲಿದೆ. No water, no roads, no infrastructure. I think in that context is I think we should appreciate our context. I think in my opinion is a very good leader. Is available in 24/7. He will address all the issue. This what all MP should needs to have it. ನನ್ನ ಪ್ರಕಾರ he is a deserved candidate from our constituency. We should support him. Nothing is wrong in supporting him. We should contest. I advise others to contest, to help him to win.